ಎಲ್ಲರಿಗೂ ನಮಸ್ಕಾರ. ಅಂಕಿತ ಪುರಂದರ ವಿಠಲ. ಹಾಡು ಬಂದ ಸಿಂಹ ನಾರಸಿಂಹ ಬಂದ ನೋಡೆ. ಬಂದ ಸಿಂಹ ನಾರಸಿಂಹ ಬಂದ ನೋಡೆ, ಬಂದ ಸಿಂಹ ನಾರಸಿಂಹ ಬಂದ ನೋಡೆ, ಇಂದಿರೇಶ ಕಂಬ ಒಡೆದು ಬಂದ ನೋಡೆ, ಇಂದಿರೇಶ ಕಂಬ ಒಡೆದು ಬಂದ ನೋಡೆ. ಅಕೋ ಬಂದ ನೋಡೆ, ಇಕೋ ಬಂದ ನೋಡೆ, ಅಕೋ ಬಂದ ನೋಡೆ, ಇಕೋ ಬಂದ ನೋಡೆ, ಬಂದ ಸಿಂಹ ನಾರಸಿಂಹ ಬಂದ ನೋಡೆ. ಎಲ್ಲಿ ನೋಡಿದರಲ್ಲಿ ನಾರಸಿಂಹ ನೋಡೆ, ಎಲ್ಲಿ ನೋಡಿದರಲ್ಲಿ ನಾರಸಿಂಹ ನೋಡೆ, ಎಲ್ಲರಲ್ಲಿ ಮೇಲೆ ಎಂಬ ಚಲುವ ನೋಡೆ, ಎಲ್ಲರಲ್ಲೂ ಮೇಲೆ ಎಂಬ ಚಲುವ ನೋಡೆ, ಎಲ್ಲರನ್ನು ಹರಿಗೆ ಎಂದು ದಾನ ಮಾಡೇ, ಎಲ್ಲರನ್ನು ಹರಿಗೆ ಎಂದು ದಾನ ಮಾಡೇ. ಬಂದ ಸಿಂಹ ಬಂದ ಸಿಂಹ ನಾರಸಿಂಹ ಬಂದ ನೋಡೆ, ಬಂದ ಸಿಂಹ ನಾರಸಿಂಹ ಬಂದ ನೋಡೆ. ಹರಿಯು ಕಂದನ ಕರೆಗೆ ಓಡಿ ಬಂದ ನೋಡೆ, ಹರಿಯು ಕಂದನನ ಕರೆಗೆ ಓಡಿ ಬಂದ ನೋಡೆ, ಧರಿಸಲಿಲ್ಲ ಪೂರ್ಣ ಸಿಂಹ ವೇಷ ನೋಡೆ, ಧರಿಸಲಿಲ್ಲ ಪೂರ್ಣ ಸಿಂಹ ವೇಷ ನೋಡೆ. ಹರಿಯ ಪದಕ್ಕೆ ನಮಿಸಿದಂದದಿ ಭಿಕ್ಷೆ ಕೋಡೆ, ಹರಿಯ ಪದಕ್ಕೆ ನಮಿಸಿದಂದೆ ಭಿಕ್ಷೆ ನೋಡೆ. ಬಂದ ಸಿಂಹ ಬಂದ ಸಿಂಹ ನಾರಸಿಂಹ ಬಂದ ನೋಡೆ, ಬಂದ ಸಿಂಹ ನಾರಸಿಂಹ ಬಂದ ನೋಡೆ. ಚರಣ ಸುದಯ ಕಮಲ ನೀತ ಚಂದ್ರ ನೋಡೆ, ಚರಣ ಸುದಯ ಕಮಲ ನೀತ ಚಂದ್ರ ನೋಡೆ, ಭಕ್ತವತ್ಸಲ ಪುರಂದರ ವಿಠಲ ಬಂದ ನೋಡೆ, ಭಕ್ತವತ್ಸಲ ಪುರಂದರ ವಿಠಲ ಬಂದ ನೋಡೆ, ಮುಕ್ತಿ ಕೊಡುವ ದಾತ ಮನೆಗೆ ಬಂದ ನೋಡೆ, ಮುಕ್ತಿ ಕೊಡುವ ದಾತ ಮನೆಗೆ ಬಂದ ನೋಡೆ. ಬಂದ ಸಿಂಹ ಬಂದ ಸಿಂಹ ನಾರಸಿಂಹ ಬಂದ ನೋಡೆ, ಇಂದಿರೇಶ ಕಂಬ ಒಡೆದು ಬಂದ ನೋಡೆ, ಇಂದಿರೇಶ ಕಂಬ ಒಡೆದು ಬಂದ ನೋಡೆ. ಅಕೋ ಬಂದ ನೋಡೆ, ಇಕೋ ಬಂದ ನೋಡೆ, ಅಕೋ ಬಂದ ನೋಡೆ, ಇಕೋ ಬಂದ ನೋಡೆ, ಅಕೋ ಬಂದ ನೋಡೆ, ಇಕೋ ಬಂದ ನೋಡೆ. ಧನ್ಯವಾದಗಳು.